ಅರಣ್ಯ ಪ್ರದೇಶದಲ್ಲಿ ಜಾನುವಾರುಗಳು ಮೇಯಲು ನಿರ್ಬಂಧ ವಿಧಿಸಿರುವುದನ್ನು ವಿರೋಧಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಪಟ್ಟಣದ ಬಸ್ ನಿಲ್ದಾಣದಿಂದ ಹೊರಟ ಪ್ರತಿಭಟನಾಕಾರರು ಪ್ರಮುಖ ರಸ್ತೆಗಳ ಮೂಲಕ ಅರಣ್ಯ ಇಲಾಖೆಗೆ ತೆರಳಿ ಡಿಸಿಎಫ್ ಭಾಸ್ಕರ್ ಮೂಲಕ ಮನವಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಹೊನ್ನೂರು ಪ್ರಕಾಶ್, ಬೇಗೂರು ಲೋಕೇಶ್, ಗುಂಡ್ಲುಪೇಟೆ ಅಧ್ಯಕ್ಷರಾದ ಪಾಪಣ್ಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸಚಿವರೇ, ನಿಮಗೆ ಮಾನ ಮರ್ಯಾದೆ ಇದ್ದರೆ ಫಸ್ಟು ಏನು ಐದು ಹುಲಿಯಲ್ಲ, ಅವು ಮೂವತ್ತು ನಲ್ವತ್ತು ಹುಲಿಗಳು ಆಗ್ತಿದ್ದು. ಆ ನಲ್ವತ್ತು ಹುಲಿಗಳು ಇವತ್ತು ಸಾವಾಗಿದೆ. ಅವಕ್ಕೆ ನೀವು ನೈತಿಕತೆ ಕೊಟ್ಟು ಇದು ಕೊಟ್ಟು ರಾಜೀನಾಮೆನ ಫಸ್ಟ್ ಕೊಟ್ಟು ಆಮೇಲೆ ಮಾತಾಡಿ. ಇದ್ರ ಬಗ್ಗೆ ಮಾತಾಡೋಕ್ಕೆ ನಿಮಗೆ ನೈತಿಕತೆ ಇಲ್ಲ. ಕಾಡು ಬೇರೆ, ರೈತ ಬೇರೆ ಅಲ್ಲ. ಕಾಡಿಗೂ ರೈತನಿಗೂ ಅವಿನವ ಸಂಬಂಧ ಇದೆ. ಯಾವುದೋ ಸೋಕಾಲ್ಡ್ ಪರಿಸರವಾದಿಗಳ ಮಾತು ಕೇಳಬೇಡಿ. ಪರಿಸರವಾದಿಗಳು ಎಷ್ಟು ರೈತರು ಎಷ್ಟು ಮರ ಬೆಳೆಸಿದರು ಅವರು. ರೈತ ಕಾಡೊಳಗಲ್ಲದೆ ನಾಡಲ್ಲೂ ಮರ ಬೆಳೆಸಿದ್ದಾನೆ. ಕಾಡು ರೈತ ಏಳು ಅವಿನವ ಸಂಬಂಧ ಇದೆ. ಹಿಂದೆ ಫಾರೆಸ್ಟ್ ಇಲಾಖೆ ಇಲ್ಲ, ಸರ್ಕಾರ ಇಲ್ಲ. ಆಗ ಲಕ್ಷಾಂತರ ದನಗಳು ಕಾಡಲ್ಲಿ ಮೇಯ್ದು ಕಾಡು ಸಮೃದ್ಧಿಯಾಗಿತ್ತು. ನಿಮ್ಮ ಮನೆಯಲ್ಲಿ ತೇಗದ ಮರ ಇಲ್ವ ಸಚಿವರೇ? ನೀವು ಬೆಳಗ್ಗೆ ಎದ್ದು ಹಾಲು ಕುಡಿಯಲ್ವಾ? ಯಾವ ಹಾಲು ಕುಡಿತೀರಾ? ಇಲಾಚಿ ಹಸುಗಳು. ನಮ್ಮ ಇಲಾಚಿ ಹಸುಗಳು ಬೇಡ, ನಮಗೆ ನಾಟಿ ತಳಿಗಳೇ ಬೇಕು. ನಮಗೆ ಕಾನೂನು ಮಾಡೋಕ್ಕೆ ನೀವು ಯಾರು? ಕೆಲಸ ಕೊಟ್ಟಿರೋದು ನಿಮಗೆ ಅರಣ್ಯ ರಕ್ಷಣೆ ಮಾಡುವಂತ, ನಮ್ಮ ವಿರುದ್ಧ ಕಾನೂನು ಮಾಡುವಂತೆಲ್ಲ ನೀನು ಕೊಟ್ಟಿರೋದು ಕ ಅಧಿಕಾರನ. ಅಧಿಕಾರ ಕೊಟ್ಟಿರೋದು ಕಾಡು ರಕ್ಷಣೆ ಮಾಡೋ ಅಧಿಕಾರಿಗಳ ಮೇಲೆ ಅಧಿಕಾರಿ ಗಟ್ಟಿಗ ಅಂತ. ರೈತರ ಮೇಲೆ ಕಾನೂನು ಮಾಡೋಕ್ಕಲ್ಲ, ನನ್ನ ಮೇಲೆ ಕಾನೂನು ಮಾಡೋಕ್ಕಲ್ಲ. ಕಾನೂನು ಜನಗಳಿಗೋಸ್ಕರ. ಅದೇ ವಿರುದ್ಧ ಆದ್ರೆ ನಾವು ವಿರುದ್ಧ ಮಾಡ್ತೀವಿ. ಹಾಗಾಗಿ ಈ ಕಾನೂನನ್ನ ವಾಪಸ್ ತಗೊಳ್ಳಿ. ನಿರ್ಬಂಧಗಳು ಹೇಳಿದ್ರೆ ಚಾಮರಾಜನಗರಕ್ಕೆ ನಿಮ್ಮ ಬರಕ್ ಬಿಡಲ್ಲ, ಕರ್ನಾಟಕದ ಯಾವುದೇ ಮೂಲೆಗೂ ನಿಮ್ಮನ್ನು ಬರಕ್ ಬಿಡಲ್ಲ, ಮುಂದಿನ ಚುನಾವಣೆಯಲ್ಲೂ ಬರಕ್ ಬಿಡಲ್ಲ ನಿಮ್ಮ. ಹಾಗಾಗಿ ರೈತರ ದ್ವೇಷವನ್ನು ಕಟ್ಕೋಬೇಡಿ. ಈಗಾಗಲೇ ಸ್ವಾಮೀಜಿಗಳೆಲ್ಲ ಮಾತಾಡಿದರೆ ಯಾವುದು ಕಾನೂನು ಮಾಡಬೇಕು ಅದಕ್ಕೆ ಮಾಡಿ, ವಾಚರ್ಗಳು ದುಡ್ಡು ಕೊಡಿ, ಅರಣ್ಯ ರಕ್ಷಣೆ ಮಾಡಿ. ಅಲ್ಲಿ ಮೇವು ಬೆಳೆದ ಕಾರಣ ನೀಲಗಿರಿಗಳು, ಅಕೇಶಿಯ, ಸರ್ಕಾರಿ ಗಿಡಗಳು, ಲಾಂಟನಗಳು ಅವನ ತೆಗಿಸಿ. ದನಗಳಿಂದಲ್ಲ, ದನಗಳು ಹೋದ್ರೆ ಪವಿತ್ರ ಆಗುತ್ತೆ. ಅದ್ರ ತೊಪ್ಪೆನ ಕಣ್ಣು ಮೂಗು ಒತ್ಕೋತೀವಿ, ಪಂಚಾಮೃತಕ್ಕೆ ಹಾಕ್ತೀವಿ ನಾವು. ನೀವೆಲ್ಲ ಹಂದಿ ಹಾಲು ಕುಡಿದ್ರು ಕುಡೀರಿ ಹಂದಿ ಹಾಲ ನೀವು, ಆನೆ ಲದ್ದಿ ತಿನ್ನಿ ನೀವು. ನಮ್ಮ ರೈತರು ಬೆಳೆದ ಅನ್ನ ತಿಂದೇ ಮಾದ್ರೆ ಲದ್ದಿ ತಿನ್ಕೊಂಡು ಮಾತಾಡಿ, ಹಂದಿ ಹಾಲು ಕುಡ್ಕೊಂಡು ರೈತರ ಬಗ್ಗೆ ಮಾತಾಡಿ. ರೈತರ ಬಗ್ಗೆ ಮಾತಾಡ್ಬೇಕಾರೆ ಹುಷಾರಾಗಿರ್ಬೇಕು ಕಣ್ರಿ ಅವರೇ. ಏನು ಕೊಟ್ಟಿದ್ದು ನಿಮಗೆ? ಪಬ್ಲಿಕ್ ಸರ್ವೆ ಎಲ್ಲರೂ ಕೆಲಸ ಮಾಡುವಂತ ಕೊಟ್ಟಿರೋದು, ದಿಮಾಕ್ ಮಾಡೋಕ್ಕಲ್ಲ. ಆ ಬಾಯಿನ ನಾವು ನಾಲ್ಗೆನ ಸರಿ ಇಟ್ಕೊಂಡು ಮಾತಾಡಿ ನೀವು. ಹಾಗಾಗಿ ಆ ಪ್ರತಿಭಟನೆ ಮತ್ತು ಇಲ್ಲಿ ಅಧಿಕಾರಿಗಳು ಏನು ಅರಣ್ಯ ಭ್ರಷ್ಟ ನೌಕರರಿದ್ದಾರೆ, ಅವರೆಲ್ಲ ಏನೋ ಬಾರಿ ನಾವು ದೇವಮಾನರು ಅಂತಿದ್ದಾರೆ. ದೇವಮಾನರಲ್ಲ ನೀವು, ಅರಣ್ಯಕ್ಕೆ ಕಾಯಾಕಿರೋರು. ಸಂಬಳ ಕೊಡ್ತೀವಿ, ಹತ್ತು ಗಂಟೆ ಬೆಟ್ಟು ಮುಳುಗಬೇಕು, ಆನೆ ಸತ್ತ ಹುಲಿ ಬರಬೇಕು. ಹಾಗಾಗಿ ನಿಮ್ಮ ಮೇಲೆ ಒಂದಷ್ಟು ಕಾನೂನುಗಳು. ಐ ಹುಲಿ ಆನೆ ಚಿರತೆ ಸತ್ರೆ ಫಸ್ಟು ಅರಣ್ಯ ಸಚಿವರು ರಾಜೀನಾಮೆ ಕೊಡಬೇಕು. D C F A C F R.
ಈಗ ಆನೆ ಮೇದ್ರೆ ಪರ್ಮಿಷನ್ ಕೊಡ್ತೀವಿ, ಹಂದಿ ಮೇದ್ರೆ ಯಾಕೆ ಪರ್ಮಿಷನ್ ಕೊಡಲ್ಲ?
ಯಾವ ಪ್ರದೇಶದಲ್ಲಿ ಹೆಚ್ಚಾಗಿದೆ ಅಂದ್ರೆ ವನ್ಯಜೀವಿ ಒಂದು ವನ್ಯಜೀವಿ ವಿಭಾಗ ಆಗಿರೋದ್ರಿಂದ
ಮಹದೇಶ್ವರ ವನ್ಯಜೀವಿ ಧಾಮ ಮತ್ತೆ ಕಾವೇರಿ ವನ್ಯಜೀವಿ ಧಾಮ ಎಲ್ಲಾ ಕಡೆ ಹಂದಿಗಳ ಹಾವಳಿ ತುಂಬಾ ಆಗಿದೆ ಸರ್.
ಒಳಗಡೆ ವನ್ಯಜೀವಿ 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 ವಿಭಾಗದಲ್ಲಿ ಒಳಗಡೆ ಅವುಗಳನ್ನ ಯಾಕಂದ್ರೆ
ಗಲಾಟೆ ಮಾಡಬೇಡಿ
ಕೇಳಿದ್ರೆ ಪರಿಹಾರಕ್ಕೆ ಅರ್ಜಿ ಕೊಡಿ, ಆರು ತಿಂಗಳಾದ್ರೂ ಪರಿಹಾರ ಬರಲ್ಲ.
ಸರ್. ಈಗ ನಾನು ಹೇಳೋದೀಗ ಹಂದಿಗಳಿಗೆ ಮಹಾದೇವ್ ಪ್ರಸಾದ್ ಇದ್ದಾಗ, ಮಿನಿಸ್ಟರ್ ಇದ್ದಾಗಲೇ ಅವನ ಕೊಲ್ಲಿ ಅಂತ ಹೇಳಾರೆ. ಅದೇ D F O A C C F ಇದ್ದಾಗ ನೀವು ಅದನ್ನ ಹಿಡ್ಕೊಂಡು ಹಿಡ್ಕೊಂಡು ಹೋಗೋರು ಬರ್ತಾರೆ. ನೀವು ಹಿಡ್ಕೊಂಡು ಹೋಗಿ ಕಳಿಸಿ, ನೀವು ಅದು ತಂಟೆಗೆ ಅವ್ರು ಬರಲ್ಲ. ಸುಮ್ಮನೆ ಅವ್ರು ಹೇಳಕ್ಕಾಗಲ್ಲ ಇಲ್ಲಿ ಹಂದಿ ಹಿಡಿಸಿ ಅಂತ ಹೇಳಕ್ಕಾಗಲ್ಲ, ಬರಲ್ಲ, ಪರ್ಮಿಷನ್ ಕೊಡಲ್ಲ.
ಹಿಡ್ಕೊಂಡು ಹೋಗೋದಕ್ಕೆ ಇವ್ರ ಕಡೆಯಿಂದ ಪರ್ಮಿಷನ್ ಲೆಟರ್ ಬರ್ಬೇಕು.
ಒಂದ್ ನಿಮಿಷ ತಿಳ್ಕೊಳ್ಳಿ ನೋಡಿ, ಕಾನೂನಲ್ಲಿ ಪಬ್ಲಿಕ್ ಆಗಿ ಮಾತಾಡಕ್ ಆಗಲ್ಲ ಅವರು.
ಕೊಡಲ್ಲ ಸರ್ ಅವರು.
ನೀವು ಹಂದಿ ಹಿಡಿಸಿ ಒಂದ್ ಹೇಳ ಹೇಳ
ನಾವು ಪರ್ಮಿಷನ್
ತಿಳ್ಕ ಮಾತಾಡ್ಬೇಕು ಶ್ರೀನಿವಾಸ್ ಅವ್ರೆ.
ಪರ್ಮಿಷನ್ ಕೊಡಲ್ಲ ಅವರು. ಏ ನೋಡಿ, ಅಲ್ಲಿ ಕಾನೂನಲ್ಲಿ ಅವಕಾಶ ಆಗಲ್ಲ, ನಿಂತ್ಕೊಂಡು ಹೇಳಕ್ ಆಗಲ್ಲ ಅವ್ರು. ಒಂದ್ ನಿಮಿಷ ಅರ್ಥ ಮಕ್ಕಳವ, ನೀವು ಹಂದಿಗಳನ್ನ ಹಿಡಿಸಿ ಯಾರು ಹಿಡ್ಕೊಂಡು ಹೋಗಕ್ ಬರ್ತಾರ, ಅವರು ಬರಲ್ಲ. ಅದಕ್ಕೆ
ಈಗ ಒಂದು ನಾನೊಂದು ಒಂದು ಅದರಲ್ಲಿ ಅಲ್ಲ.
ಹೇಳತಿ ಕೇಳಿ.